ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ನರ್ ಪ್ಲೇಸ್ಗೆ ಬಿಗ್ ಟ್ವಿಸ್ಟ್ ಇದೆ. ಟಾಪ್ 2 ಬರ್ತಾರೆ ಅಂದ್ಕೊಂಡವ್ರಿಗೆ ಫೋರ್ತ್ ಪ್ಲೇಸ್ ಸಿಕ್ಕಿದ್ಯಾಕೆ, ಯಾರು ವಿನ್ನರ್ ಆಗ್ತಾರೆ ಅಂತ ಪಕ್ಕಾ ಅಪ್ಡೇಟ್ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. Bigg Boss Kannada season 11 grand finale last episode ಇವತ್ತು ಟೆಲಿಕಾಸ್ಟ್ ಆಗುತ್ತೆ. ಟಾಪ್ 6th ಪ್ಲೇಸಲ್ಲಿ ಆಲ್ರೆಡಿ ಭವ್ಯ ಎವಿಕ್ಟ್ ಆಗಿದ್ದಾರೆ. ಟಾಪ್ 5th ಪ್ಲೇಸಲ್ಲಿ ರಜತ್ನ ಎಲಿಮಿನೇಟ್ ಮಾಡ್ತಾರೆ. ಟಾಪ್ 4th ಪ್ಲೇಸಲ್ಲಿ ಹನುಮಂತನ ಎಲಿಮಿನೇಟ್ ಮಾಡ್ತಾರೆ. ಟಾಪ್ 3ಗೆ ಮಂಜು ಬರ್ತಾರೆ. Bigg Boss Kannada season 11 runner up Mokshitha ಆಗ್ತಾರೆ. Finally Bigg Boss Kannada season 11 winner Trivikram ಆಗ್ತಾರೆ. ಹನುಮಂತ ಟಾಪ್ 2 ಅಲ್ಲಿ ಬರ್ಬೋದು ಅಂತ ಹೋಪ್ ಇತ್ತು. ಬಟ್ ಭವ್ಯ, ರಜತ್ ಆ್ಯಂಡ್ ಹನುಮಂತಗೆ boys versus girls reality show ಅಲ್ಲಿ ಪಾರ್ಟಿಸಿಪೇಟ್ ಮಾಡೋ ಚಾನ್ಸ್ ಕೊಟ್ಟಿದ್ದಾರೆ ಕಲರ್ಸ್ ಅವರು. ಫೈನಲಿ ಅವರು ಟಾಪ್ 3ಯಲ್ಲಿ ಬರಲ್ಲ. ಸೊ ವೋಟಿಂಗ್ ಒಂದೇ ಕೌಂಟ್ ಆಗಲ್ಲ, ಇನ್ವಾಲ್ವ್ಮೆಂಟ್, ಪರ್ಫಾರ್ಮೆನ್ಸ್, ಎಂಟರ್ಟೈನ್ಮೆಂಟ್ ಎಲ್ಲನೂ ಕೌಂಟ್ ಆಗುತ್ತೆ. ತ್ರಿವಿಕ್ರಮ್ ವಿನ್ನರ್ ಆಗ್ತಾರೆ ಅಂತ ನಾನು ಸ್ಟಾರ್ಟಿಂಗ್ ಡೇಸಿಂದನೂ ಹೇಳಿದ್ದೆ ಆ್ಯಂಡ್ ಅದೇ ನಿಜ ಆಗಿದೆ. ಯಾರಿಗೆ ಯಾವ ಪ್ಲೇಸ್ ಸಿಗಬೇಕಿತ್ತು ಅಂತ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.